ಮೇಡಮ್, ಧ್ರುವಣ್ಣ ಅಂದ್ರೆ ನನ್ನ ಅಪ್ಪಟ ಅಭಿಮಾನಿ. ನಾನು ಅವರನ್ನ ಸ್ವಂತ ನಮ್ಮ ಅಣ್ಣ ಅಂತ ಅನ್ಕೋಬಿಟ್ಟಿದೀನಿ, ಆಯ್ತಾ? ನನಗೆ ಅಣ್ಣ, ಸ್ವಂತ ಅಣ್ಣ ಯಾರು ಇಲ್ಲ, ಅವರೇ ನಮ್ಮ ಅಣ್ಣ ಧ್ರುವಣ್ಣ. ಅವ್ರಿಗೋಸ್ಕರ ಒಂದ್ 5 ಡೈಲಾಗ್ ಹೇಳ್ಬಿಡ್ತೀನಿ. ಇರೋ 24 ಗಂಟೆ ಹುಡುಗಿರು ಅವ್ರ ಅಪ್ಪ ಅಮ್ಮ ಅಜ್ಜಿ ತಾತ ಫ್ರೆಂಡ್ಸ್ ಕೆಲಸ ಇವೆಲ್ಲ ಬಿಟ್ಟು ನಿಮಗೆ ನಿಮ್ ಪ್ರೀತಿಗೆ ನಿಮ್ ಪ್ರೀತಿಸೋಕೆ ಅಂತಾನೆ 4ರಿಂದ 5 ಅವರ್ ಎತ್ತಿಟ್ಟಿರ್ತಾರೆ. ಅವ್ರ ಮಲಗದಲ್ಲಿ ಅರ್ಧ ಗಂಟೆ ಹೆಚ್ಚು ಕಡಿಮೆ ಆಗ್ಬೋದ್ರಿ, ಆದ್ರೆ ನಿಮ್ಗೆ ಅಂತ ಎತ್ತಿಟ್ಟಿರ್ತಾರೆ 4ರಿಂದ 5 ಅವರು, ಅದ್ರಲ್ಲಿ 1 ಸೆಕೆಂಡ್ ಹೆಚ್ಚು ಕಡಿಮೆ ಆಗಲ್ಲ. ಹುಡುಗರು ಆಟೆ ಹಂಗಿರಿ,
ನಾವು ಮುಟ್ಟಂಶಲ ಪಟ್ಟಂಶಲ ಮಕ್ಕ
ಮಲಗಿರೋ ಸಿಂಹನ ಮುಟ್ಟೆ ಬಿಡ್ಸಲ್ಲ, ಪಟ್ಟೆ ಬಿಡ್ಸಲ್ಲ, ಮಗ ಈ
ಇನ್ನು ಮುಂದೆ ಬಾಯ ತೋಟಂಬ ತಾಕತ್ತಿದ್ರು ತಕರಾರು ಮಾಡಲ್ಲ, ಎದೆ ತುಂಬಾ ನಿಯತ್ತಿದ್ರು ಗುಲಾಮ್ ಆಗಿರಲ್ಲ. ಗೂಳಿ ಸಲಂಟಾಗಿದೆ ಅಂತ ಗಾಂಚಲಿ ಮಾಡಕ್ ಬಂದ್ರೆ ಗುಡ್ಡೆ ಅಟ್ಟಿಗೆ ಗೂಗಲ್ ಟೀ ಸಿಗಲ್ಲ. ನನ್ನೆಲ್ಲ ಗಟ್ಟಿ ಇದೆ ಅಂತ ಟಚ್ ಮಾಡಕ್ ಬರ್ಬೇಡ, ನನ್ ಮೈಯಾಗ ಎಷ್ಟು ಪಗುರಿದೆ ಅಂತ ಚೆಕ್ ಮಾಡಕ್ ಬರ್ಬೇಡ. ಸೇಕಾಗೋಗ್ತೀಯ, ಏನಾಗೋಗ್ತೀಯ, ಸೇಕಾಗೋಗ್ತೀಯ.
ಮಾರ್ಟಿನ್ಗೆ ಸಿಂಪಲ್ ಅಷ್ಟೇ ಮಾಡಿರೋದು, ಟೈಲರ್ಗೆ ಸಿಂಪಲ್ಲು. ಪಿಕ್ಚರ್ ಬಂತು ಅಂದರೆ ಜಾತ್ರೆ ಮಾಡ್ತಾ ಗೊತ್ತಾ ಊರಲ್ಲಿ, ಅದಕ್ಕಿಂತ ಡಬಲ್ ಮಾಡ್ತೀವಿ. ಮಾರಮ್ಮನ ಮುಂದೆ ಕೋಣ ಕಡಿತಾರಲ್ಲ, ಆ ಥರ ನಮ್ಮ ತುಮಕೂರಲ್ಲಿ ಕೋಣ ಕುಡಿಯೋಣ ಅಂತ ಅನ್ಕೊಂಡಿದ್ದೀವಿ.
ಧ್ರುವಣ ಯಜಮಾನ್ರು ಅವಾಗ್ಲೇನೆ ಹೇಳಿದ್ರು, ಮುಂದೊಂದ್ ದಿನ ಏನೋ ಒಂಥರ ಡಿಫ್ರೆಂಟ್ ಆಗಿ ನೋಡ್ತೀರಾ ಅಂತ. ನಾವು ಹೇಳೋದಲ್ಲ, ನಾಳೆ ಸಾಯಂಕಾಲ 5 ಗಂಟೆಗೆ ಇಡೀ ಕರ್ನಾಟಕನೇ ಮಾತಾಡುತ್ತೆ. ಇದಾಗಿರೋ ಸಿಂಪಲ್ಲು, ಥಿಯೇಟ್ರಿಗೆ ಜನ ಬರಲ್ಲ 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 ಅಂತ ಅರ್ಕೊಂತ ಇದ್ರು. ಈಗೇನ್ ಧ್ರುವಣ ಅಭಿಮಾನಿಗಳು ಕೈ ಬಿಟ್ಬಿಟ್ರಾ? ಇವತ್ತು ಬಿಡಲ್ಲ, ಮುಂದೇನು ಬಿಡಲ್ಲ.
ಬರೀ ಟ್ರೈಲರ್ಗೆ ಈ ರೇಂಜು, ಫಿಲಮ್ಗಿನ್ನ ನೆಕ್ಸ್ಟ್ ಲೆವೆಲ್.
ಜೈ ಆಂಜನೇಯ. ನಮ್ ಬಾಸ್ ಹಾಕೋದ್ ಪೂಮ, ಅವನ ಅಕ್ಕನ್ ಹೊಡೆದ್ರೆ ಡೈರೆಕ್ಟ್ ಕೋಮಾನೆ.
ಸರ್, ಕೆಲವೊಂದು ವಿಷಯ ಕೇಳ್ಪಟ್ಟೆ ಈ ನ್ಯೂಸ್ ಚಾನೆಲ್ ಅಲ್ಲಿ ಮತ್ತೆ ನಮ್ಮ ಟ್ರೋಲ್ ಪೇಜಸ್ಗಳಲ್ಲಿ. ಏನೋ ಜನಗಳು ಬರ್ತಿಲ್ವಂತೆ ಥಿಯೇಟ್ರಿಗೆ, ಹೌದಾ? ಏನಪ್ಪ, ಏನೋ ಅವ್ರಿಗೆ ಲೆಕ್ಕ ಬಂದಿಲ್ಲ ಅಂದ್ರೆ ಒಂದು ಮ್ಯಾಥ್ಸ್ ಟೀಚರ್ನ ಅಪಾಯಿಂಟ್ ಮಾಡ್ತೀನಿ, 1 2 3 ಅಂತ ಲೆಕ್ಕ ಹಾಕೊಂಡ್ಬಿಡ್ರಿ ಗುರು, ಎದುರ್ಕೊಂಬೇಡ್ರಿ. ಇದು ಮೂವಿ ಅಲ್ಲ ಗುರು, ಟ್ರೈಲರ್ ಇದು.
ಟ್ರೈಲರು
ಟೆನ್ಷನ್ ಆಗಿ ಹೋಗ್ಬಿಟ್ಟಿರ ಆಮೇಲೆ ಮೂವಿ ಅಂತ. ಇದು ಟ್ರೈಲರ್ ಆಯ್ತಾ?
ಏಯ್
ಸದ್ಯಕ್ಕೆ
ಅಭಿ ಬಾಕಿ
ಟ್ರೈಲರ್ ನೋಡ್ಕೊಂಡು ಫಸ್ಟು ಉಸ್ರನ್ನ ನೀಟಾಗಿ ಬ್ಯಾಲೆನ್ಸ್ ಮಾಡ್ಕೊಂಡ್ಬಿಡ್ರಿ.
ಬ್ಯಾಲೆನ್ಸ್.
ಅದಾದ್ಮೇಲೆ ಮೂವಿ ಟೈಮಲ್ಲಿ ಹೋಗಿಬಿಟ್ರೆ ಆಮೇಲೆ ಪಾಪ ನಿಮ್ ಜೊತೆಗಿದ್ದವ್ರಿಗೆ ಪ್ರಾಬ್ಲಮ್ ಆಗೋಗುತ್ತೆ.
ಅಕ್ಟೋಬರ್ 11ಕ್ಕೆ ಇದೆ ಹಬ್ಬ.
ಅದಕ್ಕೆ ಹೇಳ್ತಾ ಇರೋದು ಯಾವಾಗೂ, ಯಾಕೆ ಹೇಳಿ, ಅಂಜೋಕೆ ಅಂಜುವ ಕುಲ ಅಲ್ಲ ಅವ್ರದ್ದು, ಆಂಜನೇಯನ ಕುಲ.
ಡೈಲಾಗ್ ಕೊಡು. ಟೈಲರ್ ಅಲ್ಲಿ ಒಂದ್ ಸಿಂಬಲ್ ಇದೆ, ಒಂದ್ ಸಿಗರೇಟ್ ಇದೀರೆ, ನಾವೆಲ್ಲ ಸಿಗರೇಟ್ ಹೊಡಿಯಲ್ಲ, ಯಜಮಾನ್ರು ಸ್ಟಾರ್ಟ್ ಮಾಡೋರೆ, ಇನ್ ಮುಂದೆ ಸ್ಟಾರ್ಟ್ ಮಾಡ್ತೀರಿ ಕಲ್ಕಿ ತರ ಹಿಂಗೆ. ಆ.
ಗಳು ಎಲ್ಲೋ ಮೂಲೆಯಲ್ಲಿ ಕುತ್ಕೊಂಡ್ ಮಾತಾಡೋದಲ್ಲ, ಐಡೆಂಟಿಟಿ ಇಲ್ಲದೆ ಎಲ್ಲೋ ಇನ್ಸ್ಟಾಗ್ರಾಮ್ ಅಲ್ಲಿ ಟ್ರೋಲ್ ಮಾಡ್ಕೊಂಡ್ ಮಾತಾಡೋದಲ್ಲ, ಲೈವ್ ಅಲ್ಲಿ ಬಂದು ಡೈರೆಕ್ಟ್ ಆಗಿ ಹೇಳ್ತಾ ಇದೀವಿ. ನಾವು ಜಸ್ಟ್ ಟ್ರೇಲರ್ಗೆನೆ ಹಬ್ಬ ಹಬ್ಬ ತೋರಿಸ್ತಾ ಇದೀವಿ. ಇನ್ನ ನೆಕ್ಸ್ಟ್ ಮೂವಿ ಬಂದ್ರೆ ಜಾತ್ರೆನೇ ಮಾಡೋದು. ಜೈ ಆಂಜನೇಯ. ಸಿಂಪಲ್ ಆಗಿ ಮೂರ್ ಹೊಡೆದಿದ್ಕೆ ಸೀರಿಯಸ್ ಆಗಿದ್ದೀರಾ, ಇನ್ನ ಸೀರಿಯಸ್ ಆಗಿ ಹೊಡೆದ್ರೆ ಸೀದಾ ಸುಡ್ಗಾಡೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.